S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹೊಸ ಎಸ್ ಎಲ್ ಸಿ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಒಂದೇ ಒಂದು ಪ್ರಶ್ನೆ ಉಳಿದಿದೆ, ಐದು ಅಂಕದ ಪ್ರಶ್ನೆ, ಮೂವತ್ತೆಂಟನೇ ಪ್ರಶ್ನೆ. ಆ ಪ್ರಶ್ನೆ ಹೇಗೆ ಬಿಡಿಸೋದು ಅನ್ನೋದನ್ನು ನೋಡೋಣ. ಮೂವತ್ತೆಂಟನೇ ಪ್ರಶ್ನೆ, ಒಂದು ಪ್ರಣಾಳವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಿಲಿಂಡರ್ ಮತ್ತು ಅರ್ಧಗೋಳದಿಂದ ಮಾಡಲಾಗಿದೆ. ಅರ್ಧಗೋಳದ ವ್ಯಾಸ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಮತ್ತು ಪ್ರಣಾಳದ ಒಟ್ಟು ಎತ್ತರ ಪ್ರಣಾಳದ ಒಟ್ಟು ಎತ್ತರ ಸೆವೆಂಟೀನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆದರೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಅಂತ ಕರಿತೇವೆ ನಾವು, ಮತ್ತು ಅರ್ಧಗೋಳಾಕಾರದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣವನ್ನು ಕಂಡುಹಿಡಿಯಿರಿ. ಎಷ್ಟು ಸಿಂಪಲ್ ಐತೆ ನೋಡ್ರಿ. ಯೂಶ್ವಲಿ ಐದು ಅಂಕಕ್ಕೆ ಅಪ್ಲೈಡ್ ಮಾಡಿ ಕೊಡ್ತಿರ್ತಾರೆ, ಭಾಳ ಸಿಂಪಲ್ ನೇರವಾದಂಥ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಫಸ್ಟ್ ಇಲ್ಲಿ ನಾವು ಟೆಸ್ಟ್ ಟ್ಯೂಬ್, ಇದೊಂದು ಏನು ಪ್ರಣಾಳ ಕೊಟ್ಟಿದಾರ, ಈ ಪ್ರಣಾಳ ಒಂದು ಸಿಲಿಂಡರ್ ಮತ್ತು ಒಂದು ಅರ್ಧ ಗೋಳಾಕೃತಿಯಿಂದ ಜೋಡಿಸಿದಾರೆ, ಜೋಡಿಸಿದ ಘನಾಕೃತಿ ಇದು. ಇಲ್ಲಿ ನಾವು ಫಸ್ಟ್ ಮಾಡಬೇಕಾಗಿರೋಂಥ ಕೆಲಸ ಏನಂದ್ರೆ ಈ ಘನಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಇಲ್ಲಿ ಎರಡು ಘನಾಕೃತಿಗಳಿದಾವೆ. ಒಂದು ಸಿಲಿಂಡರ್, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಟೂ ಪೈ ಆರ್ ಎಚ್ ಚದರಮಾನಗಳು, ಆರ್ ಬೆಲೆ ಹಾಕಿಬಿಟ್ರೆ ಇದು ಸಿಕ್ಬಿಡ್ತೈತಿ. ನೆಕ್ಸ್ಟ್ ಅರ್ಧಗೋಳದ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್. ಹಾಗಾಗಿ ಅಲ್ಲಿ ಕೂಡ ತ್ರಿಜ್ಯ ಬೇಕಾಗ್ತೈತಿ ನಮಗೆ. ಇದು ಉದ್ದ ಕೊಟ್ಟಿದಾರ, ಇದ್ರ ತ್ರಿಜ್ಯ ಕಂಡುಹಿಡ್ಕೋಬೇಕು ನಾವು. Three point five upon two ಆಗ್ತೈತಿ. ತ್ರಿಜ್ಯ ಕಂಡುಹಿಡ್ಕೊಂಡು ತದನಂತರ ಇದು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು. ನೆಕ್ಸ್ಟ್ ಅರ್ಧಗೋಳದ ಈ ಅರ್ಧಗೋಳದಲ್ಲಿ ಅರ್ಧಗೋಳಾಕಾರದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಯಾವುದೇ ಒಂದು ಟೊಳ್ಳಾದ ಘನಾಕೃತಿಯ ಘನಫಲ ಅಂದ್ರೆ ಅದರಲ್ಲಿ ಎಷ್ಟು ನಾವು ನೀರನ್ನು ತುಂಬ್ತೇವೆ ಅದೇ ಅದರ ಘನಫಲ. ಅರ್ಧಗೋಳದ ಘನಫಲ ಕಂಡುಹಿಡ್ರಿ ಅಂತ ಇಂಡೈರೆಕ್ಟ್ಲಿ ಹೇಳಿದಾರೆ. ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ ಇದರ ತ್ರಿಜ್ಯ ಕಂಡುಹಿಡ್ಕೊಳ್ಳೋಣ, ಅರ್ಧಗೋಳದ ತ್ರಿಜ್ಯ. ಇದು ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಪ್ರಣಾಳದ ಒಟ್ಟು ಎತ್ತರ seventeen point five centimetre. Next ಈಗ ನಾವು ಅರ್ಧಗೋಳದ ತ್ರಿಜ್ಯ, ಅರ್ಧಗೋಳದಾಗಿರ್ಬೋದು ಸಿಲಿಂಡರ್ನಾಗಿರ್ಬೋದು, ತ್ರಿಜ್ಯ ಎರಡು ಒಂದೇ ಇರ್ತೈತಿ. ತ್ರಿಜ್ಯ three point five upon two, ಅಥವಾ ಇದನ್ನ ನಾವು ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಮೂವತ್ತೈದು ಅಪಾನ್ ಹತ್ತಾಗುತ್ತೆ. ಅಂದ್ರೆ ಮೂವತ್ತೈದು ಅಪಾನ್ ಹತ್ತೇಳ ಇಪ್ಪತ್ತು ಇಷ್ಟು ಸೆಂಟಿಮೀಟರ್ ಆಯ್ತು. ಇಷ್ಟ ಬರ್ಕೊಳ್ಳೋಣ ಅದನ್ನು. ಈಗ ನಮಗೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ two pi R H, H ಅನ್ನುವಂಥ ಪದ ಬರ್ತೈತಿ ಅಲ್ಲಿ. ಎಚ್ ಅಂದ್ರೆ ಹೈಟ್, ಎತ್ತರ. ಬರೇ ಇದು total seventeen point five centimetre ಐತಿ. ಬರೇ ಸಿಲಿಂಡರ್ನ ಎತ್ತರ ಎಷ್ಟು ಅನ್ನೋದನ್ನ ನಾವು ಕಂಡ್ಕೋಬೇಕು. ಹೆಂಗೆ ಕಂಡ್ಕೊಳ್ಳೋದು? ಟೋಟಲ್ ಒಟ್ಟು ಎತ್ತರದೊಳಗೆ ಇದು ಅಂದ್ರೆ ಏನಿದೆ, ಇದು ಎತ್ತರ ಅಂದ್ರೆ ಇದು ತ್ರಿಜ್ಯ ಇದೆ, ತ್ರಿಜ್ಯ ಇದೆ. ಹಾಗಾಗಿ ಅರ್ಧಗೋಳದ ತ್ರಿಜ್ಯವನ್ನು ಮೈನಸ್ ಮಾಡಿಬಿಟ್ರೆ ನಮಗೆ ಏನಾಗ್ತೈತಿ, ಸಿಲಿಂಡರ್ನ ಎತ್ತರ ಸಿಗ್ತೈತಿ ನಮಗೆ. ಸಿಲಿಂಡರ್ನ ಎತ್ತರ ಕಂಡುಹಿಡಿಯೋಣ.
Three point five point two ಅಂದ್ರೆ ಮೂರು ಪಾಯಿಂಟ್ ಐದರ ಅರ್ಧ ಅಂದ್ರೆ ಒನ್ ಪಾಯಿಂಟ್ ಸೆವೆನ್ ಫೈವ್. ಹಾಂ, ಸೆವೆಂಟೀನ್ ಪಾಯಿಂಟ್ ಫೈವ್ ಒಳಗೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಕಳೆದ್ರೆ ಇದು ಫಿಫ್ಟೀನ್ ಪಾಯಿಂಟ್ ಸೆವೆನ್ ಫೈವ್ ಆಗುತ್ತಾ, fifteen point seven five centimetre ಆಗುತ್ತಾ. ಪ್ರಣಾಳದ ವಕ್ರಮೇಲ್ಮೈ ವಿಸ್ತೀರ್ಣ ನೋಡಿ, ಪ್ರಣಾಳದ ಒಟ್ಟು ವಕ್ರಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಸಿಲಿಂಡರ್ನ ವಕ್ರಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರಮೇಲ್ಮೈ ವಿಸ್ತೀರ್ಣ ಪ್ಲಸ್ ಸಿಲಿಂಡರ್ ವಕ್ರಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರಮೇಲ್ಮೈ ವಿಸ್ತೀರ್ಣ. ಎಸ್, ಇವು ಸೂತ್ರ ಬರ್ಕೊಳ್ಳೋಣ. ಫಸ್ಟ್ ಸಿಲಿಂಡರ್ ವಕ್ರಮೇಲ್ಮೈ ವಿಸ್ತೀರ್ಣ two pi R H plus ಅರ್ಧಗೋಳದ ವಕ್ರಮೇಲ್ಮೈ ವಿಸ್ತೀರ್ಣ two pi R square. Common ಏನೈತಿ ನೋಡಿ, ಎರಡದ್ರಾಗ ಟೂ ಪೈ ಕಾಮನ್ ಐತಿ, ಆರ್ ಕೂಡ ಕಾಮನ್ ಐತಿ. ಟೂ ಪೈ ಆರ್ ಕಾಮನ್ ತೆಗೇನ, ಇಲ್ಲಿ ಟೂ ಪೈ ಆರ್ ಕಾಮನ್ ತೆಗೆದ್ರೆ ಇಲ್ಲಿ ಎಚ್ ಉಳೀತು, ಇಲ್ಲಿ ಟೂ ಪೈ ಹೊರಗೆ ಬಂದೈತಿ, ಆರ್ ಅನ್ನೋ ಎರಡದ ಒಂದು ಹೊರಗೆ ಬಂದೈತಿ, ಒಂದು ಆರ್ ಉಳಿತು. ಈಗ ಸೂತ್ರದಲ್ಲಿ ಬೆಲೆ ತುಂಬೋಣ. ಟೂ ಇಂಟು ಪೈ ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ಎಷ್ಟು ಮೂವತ್ತೈದು ಅಪಾನ್ ಇಪ್ಪತ್ತು ಅಥವಾ ಒನ್ ಪಾಯಿಂಟ್ ಸೆವೆನ್ ಫೈವ್ ಅಂತಲೂ ಬರಿಬೋದು. ಎಚ್ ಅಂದ್ರೆ ಇದು ಸಿಲಿಂಡರ್ನ ಎತ್ತರ ಇದೆ, ಎಚ್ ಅಂದ್ರೆ ಎಷ್ಟೈತಿ ಹದಿನೈದು ಪಾಯಿಂಟ್ ಏಳು ಐದು ಪ್ಲಸ್ ತ್ರಿಜ್ಯ ತ್ರಿಜ್ಯ ಒನ್ ಪಾಯಿಂಟ್ ಸೆವೆನ್ ಫೈವ್ ಹ್ಞೂ ಎಷ್ಟಾಯ್ತದೆ? ಏಳೊಂದ್ಲೆ ಏಳೈಲೆ ಮೂವತ್ತೈದು, ಎರಡೊಂದ್ಲೆ ಎರಡು ಹತ್ತಲೆ, ಐದೊಂದ್ಲೆ ಐದೆರಡೆ ಹತ್ತು, ಎರಡೊಂದ್ಲೆ ಎರಡು ಹನ್ನೊಂದಲೆ, ಹನ್ನೊಂದು ಇಂಟು ಹದಿನೈದು ಪಾಯಿಂಟ್ ಏಳು ಐದಕ್ಕೆ ಒನ್ ಪಾಯಿಂಟ್ ಸೆವೆನ್ ಫೈವ್ ಕೂಡಿಸಿದ್ರೆ ಟೋಟಲ್ ಸೆವೆಂಟೀನ್ ಪಾಯಿಂಟ್ ಫೈವ್ ಆಯ್ತು. ಇದನ್ನು ಗುಣಿಸಿದ್ರೆ ಎಷ್ಟಾಯ್ತು ಅಂದ್ರೆ ಒಂದೂರ ತೊಂಬತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ವಿಸ್ತೀರ್ಣ ಯಾವಾಗಲೂ ಚದರ್ಮಾನಗಳಲ್ಲಿ ಇರ್ತೈತಿ, ಹಾಗಾಗಿ ಈ ಪ್ರಣಾಳದ ವಕ್ರಮೇಲ್ಮೈ ವಿಸ್ತೀರ್ಣ ಒಂದೂರ ತೊಂಬತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್. ನೆಕ್ಸ್ಟ್ ಈಗ ಈಗ ಅರ್ಧಗೋಳದಲ್ಲಿ ತುಂಬಬಹುದಾದ ದ್ರಾವಣದ ಪ್ರಮಾಣ ಕೇಳಿದಾರೆ, ಹಾಗಾಗಿ ಅರ್ಧಗೋಳದ ಘನಫಲ ಕಂಡುಹಿಡಿಬೇಕು. ಅರ್ಧಗೋಳದ ಘನಫಲ ಅಥವಾ ಅರ್ಧಗೋಳದಲ್ಲಿ ತುಂಬಬಹುದಾದ ದ್ರಾವಣದ ಪ್ರಮಾಣ. ಹಾಂ, ಅರ್ಧಗೋಳದ ಘನಫಲ ಕಂಡುಹಿಡಿಯೋ ಸೂತ್ರ ಬರ್ಕೋಬೇಕು, two by three pi R cube. Yes, two by three pi ಅಂದ್ರೆ ಇಪ್ಪತ್ತೆರಡು ಏಳು ಅಂಶ, ತ್ರಿಜ್ಯ ಮೂವತ್ತೈದು ಅಪಾನ್ ಇಪ್ಪತ್ತು, ಆರ್ ಕ್ಯೂಬ್ ಐತಿ, ಮೂರು ಸಾರಿ ಬರ್ಕೋಬೇಕು ಅದು, ಮೂವತ್ತೈದು ಅಪಾನ್ ಇಪ್ಪತ್ತು, ಮೂವತ್ತೈದು ಅಪಾನ್ ಇಪ್ಪತ್ತು. ಸುಲಭೀಕರ್ಸನ್ ಏನೇನು ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ಏಳೊಂದ್ಲೆ ಏಳೈಲೆ ಮೂವತ್ತೈದು, ಐದೊಂದ್ಲೆ ಐದು ನಾಲ್ಕಲೆ ಇಪ್ಪತ್ತು, ಎರಡೊಂದ್ಲೆ ಎರಡೆರಡೆ ನಾಲ್ಕು, ಎರಡೊಂದ್ಲೆ ಎರಡು ಹನ್ನೊಂದ್ಲೆ, ನೆಕ್ಸ್ಟ್ ಐದು ನಾಲ್ಕಲೆ ಇಪ್ಪತ್ತು, ಐದು ಏಳೆ ಮೂವತ್ತೈದು. ಇದನ್ನು ಸುಲಭೀಕರಿಸಿದ್ರೆ ಹನ್ನೊಂದು ಪಾಯಿಂಟ್ ಎರಡು ಎರಡು ಸೆಂಟಿಮೀಟ್ರ್ ಕ್ಯೂಬ್. ಘನಫಲ ಯಾವಾಗಲೂ ಸೆಂಟಿಮೀಟ್ರ್ ಕ್ಯೂಬ್ ಒಳಗಿರ್ತೈತಿ. ಹಾಗಾಗಿ ಈ ಅರ್ಧ ಗೋಳದಲ್ಲಿ ತುಂಬಬಹುದಾದ ದ್ರಾವಣದ ಪ್ರಮಾಣ eleven point two two centimetre cube. ಒಟ್ಟಾರೆಯಾಗಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ, ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕಂಪ್ಲೀಟಾಗಿ ಬಿಡಿಸಿದ್ವಿ. ಮೂವತ್ತೆಂಟು ಪ್ರಶ್ನೆಯನ್ನು ಬಿಡಿಸಿದ್ವಿ. ಮತ್ತೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಸಮಯ ತುಂಬ ಕಡಿಮೆ ಇದೆ, ಚೆನ್ನಾಗಿ ಅಭ್ಯಾಸ ಮಾಡಿರಿ, ಜಾಸ್ತಿ ಅಭ್ಯಾಸ ಮಾಡಿರಿ. ಗಣಿತದಲ್ಲಿ ಏನೇ ಡೌಟ್ ಬಂದರೂ ಕೂಡ ಕಮೆಂಟ್ ಮಾಡಿರಿ. ಇಂಥ ಟಾಪಿಕ್ ಅರ್ಥ ಇಲ್ಲ ಅಂತ ಹೇಳಿದರೆ ಅದ್ರ ಬಗ್ಗೆ ನಾವು ರಿವಿಷನ್ ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆಯಾಗಿ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ರೆ ನಾವು ವಿಡಿಯೋ ಮಾಡೋದಕ್ಕೆ ಒಂದು ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.